ದೂರೀಕೃತ ಪಾಟಕ ಸಂಸರ್ಗಂ ಪೂರಿತ ನಾನಾವಿಧ ಫಲವರ್ಗಂ.
ಮೊದಲಿಗೆ ಶ್ರೀ ಲಕ್ಷ್ಮೀ ಜನಾರ್ದನ ದೇವರಿಗೆ ವಂದಿಸುತ್ತಾ ನಮ್ಮ ಕುಟುಂಬದವರು ಎಲ್ಲರೂ ಈ ದೇವರಿಗೆ ಚಿರಋಣಿಯಾಗಿದ್ದೇವೆ. ನನ್ನ ತಂದೆ ಇಲ್ಲಿ ಅಡಿಗೆ ಕೆಲಸ ಮಾಡ್ತಾ ಇದ್ದವರು, ದಿವಂಗತ ರಾಮಕೃಷ್ಣ ಸಾಮಗ ಮತ್ತು ಸರಸ್ವತಿ ಸಾಮಗ. ನನ್ನ ಎಷ್ಟೋ ಕಷ್ಟ ಕಾಲದಲ್ಲಿ ಈ ದೇವರು ನಮಗೆ ನಮ್ಮ ಕೈ ಹಿಡಿದು ನಡೆಸಿದ್ದಾರೆ. ನನಗೆ ಯಾವಾಗಲೂ ಹೊಟ್ಟೆ ನೋವಿನ ತೊಂದರೆ ಇತ್ತು. ಆಸ್ಪತ್ರೆಗೆಲ್ಲ ಹೋಗಿ ಇದು ಮಾಡುವಾಗ ನನಗೆ ಇದು ಪ್ಯಾಂಕ್ರಿಯಾಸಲ್ಲಿ ಟ್ಯೂಮರ್ ಉಂಟು ಅಂತ ಹೇಳಿದರು. ಹಾಗೆ ಅದು ನೋಡುವಾಗ ತುಂಬ ದೊಡ್ಡ ಆಪ್ರೇಷನ್ ಬೇಕು ಅಂತ ಹೇಳಿದ್ದಾರೆ. ಹಾಗೆ ನಾವು ಹೈದರಾಬಾದಿಗೆ ಹೋಗಿ ಅಲ್ಲಿ ಟೆಸ್ಟ್ ಮಾಡಿಸಿದೆವು. ಶುಗರ್ ಕಂಟ್ರೋಲೇ ಬರ್ತಾ ಇರಲಿಲ್ಲ ಆಪ್ರೇಷನ್ ಸಮಯದಲ್ಲಿ. ಆಗ ನನ್ನ ಅಮ್ಮ ಅದೇ ತಿಂಗಳಲ್ಲಿ ಇಲ್ಲಿ ಉತ್ಸವ ಇತ್ತು Pangala ದೇವರದ್ದು. ಆಗ ಇಲ್ಲಿ ಬಂದು ಅಮ್ಮ ತುಂಬ ಪ್ರಾರ್ಥನೆ ಮಾಡಿ ಕೂಗಿ ಇದು ಮಾಡುವಾಗ ನನಗೆ ಪ್ರಾರ್ಥನೆ ಅಂತ ಹೇಳಿ ಆಪ್ರೇಷನಿಗೆ ಇಲ್ಲಿ ತುಲಾಭಾರ ಮಾಡಿಸ್ತೇನೆ ಅಂತ ಹೇಳಿದರು. ಆಗ ತಂತ್ರಿಯವರ ಹತ್ರ ಹೇಳುವಾಗ ತಂತ್ರಿಗಳು ಹೇಳಿದರು, ಅದರೊಟ್ಟಿಗೆ ರಂಗ ಪೂಜೆ ಮಾಡಿಸಿ, ಆಗ ನಿಮಗೆ ಆಪ್ರೇಷನ್ ಹೂವಿನ ಥರ ಸುಲಭದಲ್ಲಿ ಆಗ್ತದೆ ಅಂತ ಹೇಳಿದರು. ಹಾಗೆ ಆಯಿತು, ನನಗೆ ಆಪರೇಷನ್ ಸುಲಭದಲ್ಲಿ ಆಯಿತು. ಸುಲಭದಲ್ಲಿ ನನ್ನ ಆಪರೇಷನ್ ಆಗಿ ನಾನು ಸುಖವಾಗಿದ್ದೇನೆ ಈಗ.
15 ವರ್ಷದ ಹಿಂದೆ ಒಮ್ಮೆಲೆ ಬಂದಂಥ ಎಲ್ಲ ಕಡೆಯಿಂದ ಬಂದಂಥ ಕಷ್ಟಗಳಿಂದ ನನಗೆ ಜನಾರ್ದನ ದೇವರು ಪಾರು ಮಾಡಿದರು. ಆ ಜೀವನಕ್ಕೆ ಆಧಾರವಾಗಿದ್ದಂತಹ ಒಂದು ನಮ್ಮದು ಸ್ವಂತ ಹೋಟೆಲಿತ್ತು, ಅದು ಹೋಯಿತು. ನಮಗೆ ಆರೋಗ್ಯ ಕೆಟ್ಟಿತು, ಗಂಡನದ್ದು, ಸಣ್ಣ ಮಕ್ಕಳು, ವಿದ್ಯಾಭ್ಯಾಸದ ಚಿಂತೆ, ಮನೆಯ ಚಿಂತೆ, ಮನೆ ಹೇಗೆ ನಡೆಸಬೇಕಂತ ಹೇಳಿ ಗೊತ್ತಿಲ್ಲ. ಅಂಥ ಸಮಯದಲ್ಲಿ ನಾನು ನಂಬಿದ್ದು ಜನಾರ್ದನ ದೇವರನ್ನು ಒಬ್ಬರನ್ನೇ. ಗಂಡನ ಆರೋಗ್ಯ ಸುಧಾರಿತು, ಮಕ್ಕಳ ವಿದ್ಯಾಭ್ಯಾಸ ಆಯಿತು, ಮಗಳ ಮದುವೆ ಆಯಿತು, ಮಗಳಿಗೆ ಉದ್ಯೋಗವೂ ಆಯಿತು. 5 ವರ್ಷ ಆಯಿತು ಮಗಳಿಗೆ ಮದುವೆಯಾಗಿ. ದೇವರು ಸಂತಾನ ಕೊಡಲಿಲ್ಲ ಎನ್ನುವ ಚಿಂತೆ ಆಯಿತು. ಇಲ್ಲಿ ವಿಷ್ಣು ಭಟ್ ಅವರು ಹೇಳಿದರು, ನೀವು 12 ಶನಿವಾರ ದೇವರಿಗೆ ಇಷ್ಟವಾದ ಸೇವೆ ಅಂತ ಹೇಳಿದರೆ ಹಾಲು ಪಾಯಸ ಸೇವೆ. ನೀವು 12 ಶನಿವಾರ ದೇವರಿಗೆ ಭಕ್ತಿಯಿಂದ ನೀವು ಹಾಲು ಪಾಯಸ ಕೊಟ್ಟದ್ದೇ ಆದರೆ ನಿಮಗೆ ಖಂಡಿತ ನಿಮ್ಮ ಕಿವಿಗೂ ಸಿಹಿ ಸುದ್ದಿ ಸಿಗ್ತದೆ ಹೇಳಿದರು. 6 ಶನಿವಾರ ದಾಟಿತು, 7ನೇ ಶನಿವಾರ ಮಗಳಿಂದ ಸಿಹಿ ಸುದ್ದಿ ಬಂತು. 2 ವರ್ಷದ ಮೊಮ್ಮಗ ಇದ್ದಾನೆ ಈಗ. ಅವನಿಗೆ ಜನಾರ್ದನ ದೇವರ ಹೆಸರೇ ವೈಷ್ಣವ ಅಂತ ಹೆಸರಿಟ್ಟಿದ್ದಾರೆ. ನಮ್ಮ ಮನೆಯಲ್ಲಿ ಎಲ್ಲರೂ ಆರೋಗ್ಯವಾಗಿದ್ದೇವೆ, ನೆಮ್ಮದಿಯಾಗಿದ್ದೇವೆ.
ಪಿಬರೆ ರಾಮರಸಂ ರಸನೆ ಪಿಬರೆ ರಾಮರಸಂ ಪಿಬರೆ ರಾಮರಸಂ.